ನನ್ನ ಹೆಸರು ಭಾಸ್ಕರ, ಇದೇ ಸಂತೆಪೇಟೆ ವಾಸಿ. ನಮ್ಮ ಜ- ನಮ್ದು ಮುಂದಿನ ಕಾವಲಲ್ಲಿ ಐದು ಎಕರೆ ಹನ್ನೆರಡು ಕುಂಟೆ ಜಮೀನಿತ್ತು. ಈ ಜಮೀನಿದ್ರೆ ಏನಾಗೈತೆ ಅಂದ್ರೆ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಹೇಳಿ ಬೇರೆಯವರು ಬಂದು ಆ, ನಮ್ಗೆ ಮೋಸ ಮಾಡಿ ಜಮೀನು ಖರೀದಿ ಮಾಡಿದ್ದಾರೆ. ಇವಾಗ ಅಲ್ಲಿ ಬಂದು ಪೆಟ್ಟಿಗೆ ಅಂಗಡಿ ಇಟ್ಟಿದ್ದಾರೆ. ಅದರಲ್ಲಿ ಕೇಸ್ಗಳಿದ್ದಾವೆ. ಕೇಸ್ ಇದ್ರೆ ಎತ್ಕೊಳ್ಳಿ ಅಂದ್ರೆ ಎತ್ಕೊಳ್ತಾ ಇಲ್ಲ. ಆದ್ರೆ ಸಂಬಂಧಪಟ್ಟ ಇಲಾಖೆಯವರು ಬಂದು ಪರಿಶೀಲಿಸಿ ಈ ಪೆಟ್ಟಿಗೆ ಅಂಗಡಿಯನ್ನು ಎತ್ತಿಸಬೇಕಾಗಿ ಕೇಳ್ಕೊಳ್ತೇನೆ.
ನನ್ನ ಹೆಸರು ಮಹಾಬಲೇಶ್ವರ ಹೆಸರು, ಸಂತೆಪೇಟೆ ವಾಸಿ. ನಮ್ಮ ತಾತರಿಗೆ ದರ್ಖಾಸ್ ಮೂಲಕ ಈ ಜಮೀನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ದರ್ಖಾಸ್ ಮೂಲಕ ಮಂಜೂರಾತಿ ಆಗಿತ್ತು. ಆ ಜಮೀನಿನ ಮೂಲ ಕರ್ತಗಳು ಸಿಗ್ತಾ ಸಿಗ್ಲಿಲ್ಲ ಕಾರಣ ಈಗ P D C L case ಮತ್ತೆ ಜೆ ಎಂ ಸಿ ಕೇಸ್ ನಡೀತಾ ಇದೆ. ಇಲ್ಲಿ ಪೆಟ್ಟಿಗೆ ಇಕ್ತಾ ಇದ್ದು ಪೆಟ್ಟಿಗೆ ಬಂದು ಕೇಳ್ಕೊಂತಿದೀವಿ. ಕೇಳ್ಕೊಂಡ್ರೆ ಸಿಕ್ಕಿದ್ದಾರೆ. ಪ್ರಕರಣ ದಾಖಲಾತಿ ದಾವೆ ದುಡಿದಾಗ ಇದು ಯಾಕೆ ಯಾಸಕ್ಕೆ ಪೆಟ್ಟಿಗೆ ಇಕ್ಬಾರ್ದು, ಆದ್ರೂ ಪೆಟ್ಟಿಗೆ ಇಕ್ಕಿ ಇವರು ಕಮರ್ಷಿಯಲ್ ಮಾಡಿದ್ದಾರೆ. ಅದು ಎದ್ಗಾಡಿ ಅಂತ ಯಾಕೆ ನಾವು ಮನವಿ ಮಾಡ್ಕೊಂತ ಇದೀವಿ. ಅಸ ಅಲ್ಲಿ ರೆಕಾರ್ಡ್ ಮೂಲ ದಾಖಲಾತಿ ಕೊಡಿ ಅಂತ ಕೇಳಿದಾಗ ಹಿಂಭಾಗ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಕರ್ತ ಮೂಲ ದಾಖ- ದಾಖಲಾತಿ ಇಲ್ಲ ಅಂತ ಕೊಡ್ತಾ ಇದ್ದಾರೆ. ಅದನ್ನ ನೀವು ಪ್ರಶ್ನೆ ಮಾಡಿ ಕೇಳಿದಾಗ ಹಿಂಭಾಗ ಕೊಡ್ತಾ ಇದ್ದಾರೆ. ಯಾವ ಮೂಲ ಕರ್ತ ಇಲ್ಲಪ್ಪ ಅಂತ ಹಿಂಭಾಗ ಕೊಡ್ತಿದ್ದಾರೆ. ಅದಕ್ಕೆ ನಮ್ಮ ಮೂಲ ಏನ್ ಪರಿಹಾರ ಏನು ಬೇಡ್ಕೊತೀವಿ. ಈ ಅನುಭವ ಮತ್ತೆ ಅನುಭವದವರಿಗೆ ಪಾಣಿ ನೋಡಿ ನಮ್ಗೆ ಈ ಜಮೀನ್ ಮಾಡ್ಕೊಡ್ಬೇಕಂತ ಬೇಡ್ಕೊಂತ ಕೈ ಮುಗ್ಕೊಂಡಿದ್ದೀವಿ ಅಂತ.
ರಾಜಸಿಂಹ, ಆ, ಮಾಜಿ ಬಹುಜನ್ ಸಮಾಜ್ ಪಾರ್ಟಿ ಜಿಲ್ಲಾಧ್ಯಕ್ಷ. ಹ್ಮ್ ಏನಿವತ್ತು ನಾವು ಮಾತಾಡ್ತಾ ಇದ್ದೀವಿ, ಶಿರಾ ತಾಲೂಕ್ ಆಫೀಸು ಇಡೀ ಕರ್ನಾಟಕದಲ್ಲಿ ಈ ರೆಕಾರ್ಡ್ ರೂಮ್ ನಲ್ಲಿ ಏನು ಇವಾಗ ಒಂದು ಇಪ್ಪತ್ತು ವರ್ಷದಿಂದ ಏನು ಕೆಲಸ ಮಾಡ್ತಾ ಇದ್ದಾರೆ, ಅವರುಗಳಿಂದ ಈ ತೊಂದರೆ ಎಲ್ಲ ಆಗಿದೆ. ಒರಿಜಿನಲ್ ಅದರಲ್ಲೂ S C S T records ಅಂತೂ ಸಿಗ್ತಾ ಇಲ್ಲ. ಜಮೀನು ಸರ್ಕಾರ ಮಂಜೂರು ಮಾಡೋದಾದ್ರೆ ನಮಗೆ ಕೊಟ್ಟಿದೆ ಎಸ್ ಸಿ ಎಸ್ ಟಿಗಳಿಗೆ. ಈಗ ಇಪ್ಪತ್ತು ವರ್ಷದಿಂದ ಈಚೆಗೆ ಬಹಳಷ್ಟು ಕಳ್ತನ ಆಗಿರೋದಕ್ಕೆ ಬೇಕಾದಷ್ಟು ಉದಾಹರಣೆಗಳಿದಾವೆ. ಇಡೀ ರಾಜ್ಯದಲ್ಲೂ ಫೇಮಸ್ ಆಗಿದೆ ಶಿರಾ ಅಂದ್ರೆ, ಇಡೀ ದೇಶದಲ್ಲೂ ಫೇಮಸ್ ಆಗಿದೆ. ಏನ್ ಈ ಕೈಗಾರಿಕಾ ವಸಾಹತು ಏನ್ ಬಂದ ನಂತರ ಆ, ಬರುತ್ತೆ ಅನ್ನೋ ಮುನ್ಸೂಚನೆ ಗೊತ್ತಾದಂತ ಕೆಲವು ಬುದ್ಧಿವಂತರು ತಾಲೂಕ್ ಆಫೀಸ್ ರೆಕಾರ್ಡ್ ರೂಮ್ ನಲ್ಲಿ ಇಪ್ಪತ್ತು ವರ್ಷಗಳಿಂದನೂ ಬಹಳ ಕೆಟ್ಟ ಬೆಳವಣಿಗೆಗಳಾಗಿದ್ದಾವೆ. ಅದ್ರ ಪರಿಣಾಮ ಏನ್ ನೋಡಿ, ಇವಾಗ ಇದು ಕೋಟ್ಯಾಂತರ ರೂಪಾಯಿ ಬೆಲೆ ಬೀಳ್ತಕ್ಕಂತ ನಾವು ನಿಂತಿರ್ತಕ್ಕಂಥ ಜಾಗ ಇದೇ. ಈ ಏನು P T C L case ಏನ್ ನಡೀತಾ ಇದೆ, ಇವ್ರಿಗೆ ಸಂಬಂಧಪಟ್ಟಂತ, ಇವ್ರ ತಾತಂಗೆ ಸಂಬಂಧಪಟ್ಟಂತ ಜಮೀನು ಇವರಿದ್ದೀಗ ಈಗ ಆ, ಕೇವಲ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಕೊಟ್ಟಿರ್ತಕ್ಕಂತ ಆ, ಜಮೀನು ದಾಖಲೆಗಳಿಲ್ಲ ಅನ್ನೋದಾದ್ರೆ ಕೆಲವು ನೂರಾರು ವರ್ಷಗಳದ್ದು ದಾಖಲೆ ಸಿಗುತ್ತೆ. ಹಂಗಾದ್ರೆ ಇದನ್ನ ಯಾರಿಗೆ ಕೊಟ್ಟಿದ್ರು ಅಂತ ಈ ಜಮೀನ್ನ, ಅದನ್ನ ಇವರು ಈಗ ನಮ್ಮ ಸಂತ್ರಸ್ತರು ಏನಿದ್ದಾರೆ ಪಿ ಟಿ ಸಿ ಎಲ್ಗೆ ಹೋಗಿದ್ದಾರೆ. ಇವ್ರದ್ದು ಜಮೀನು ಆ- ಆದ್ರೆ ಯಾಕ್ ಬಂತು ಅಂತ ಇವ್ರ ತಾತನ್ಗೆ, ಇವ್ರಿಗೆ ಯಾರಿಗೆ ಕೊಟ್ಟಿದ್ರು ಅಂತ, ಇವ್ರ ತಂದೆ ಇವ್ರಿಗೆ ಮಾರೋದಕ್ಕೆ, ಇವರ ತಾಯಿ ಇವರೆಲ್ಲ ಮಾರೋದಕ್ಕೆ ಕಾರಣ ಏನು ಅಂತ, ಹಂಗಾದ್ರೆ ಹೆಂಗ್ ತಗೊಂಡ್ರು ಅಂತ. ಹಂಗಾದ್ರೆ ಅವ್ರಿಗೆ ಹಕ್ಕೇ ಇಲ್ಲ ಅನ್ನೋದಾದ್ರೆ ನಿಮ್ಮ ಹತ್ರ ಏನು ಇಲ್ಲ ತಾಲೂಕ್ ಆಫೀಸ್ನಲ್ಲಿ ಅಂತ ಅಂದ್ರೆ ಇವ್ರಿಗೆ ಹೆಂಗ್ ಹಕ್ಕು ಅಂತ ಕೊಡೋದಕ್ಕೆ? ತಕೊಂಡವ್ರದ್ದು ತಪ್ಪ ಅಥವಾ ಕೊಟ್ಟಿರೋರ್ ತಪ್ಪ ಅಥವಾ ದಾಖಲೆ ಏನ್ ನಾಶ ಮಾಡೋಕೆ ಹೊರಟಿದ್ದೀರಲ್ಲ ತಾಲೂಕ್ ಆಫೀಸಲ್ಲಿ, ಆ ನಿಮ್ಮನ್ನ ಯಾವ ರೀತಿ ನಾವು ಪರಿಗಣಿಸ್ಬೇಕು ಅಂತ ಈ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾದಲ್ಲಿ ನನಗೆ ನಾನ್ ತಿಳಿದ ಮಟ್ಟಿಗೆ ಕೃಷ್ಣ ಬೈರೇಗೌಡರಂತ ಕಂದಾಯ ಇಲಾಖೆಯಲ್ಲಿ ಸಚಿವರು ಕ್ರಾಂತಿಕಾರಿ ಬೆಳವಣಿಗೆ ಮಾಡಿದ್ದೀರಾ. ತಾವು ದಯಮಾಡಿ ಸಿರಾ ತಾಲೂಕಿಗೆ ಒಂದು ಗಮನ ಹರಿಸಿ ಈಗ ಒಂದ್ ಇಪ್ಪತ್ತು ವರ್ಷದಿಂದ ಯಾರ್ಯಾರ ರೆಕಾರ್ಡ್ ರೂಮ್ ನಲ್ಲಿ ಪರ್ಮನೆಂಟ್ ಎಂಪ್ಲಾಯ್ಸ್ ಆಗ್ಲಿ, ಡೈಲಿ ವೇಜಸ್ ನವ್ರನ್ನಾಗ್ಲಿ ಅವ್ರನ್ನ ಹಿಡಿದು ಸರಿಯಾದ ರೀತಿಯಲ್ಲಿ ಶಿಕ್ಷಿಸಿದ್ರೆ ಮಾತ್ರ ಈ ಸಾವಿರಾರು ಜನಕ್ಕೆ ಒಂದು ಅನುಕೂಲ ಆಗುತ್ತೆ. ಇಲ್ಲ ಅಂತ ಅಂತಂದ್ರೆ ಬಹಳ ನರಳಿ ನರಳಿ ಕೆಲವ್ರು ಸತ್ತೋಗ್ತಾರೆ. ಈಗ ಅವ್ರು ಕೇಳ್ಕೊಳೋದಿಷ್ಟೇ, ಈ ಸಿವಿಲ್ ಕೋರ್ಟ್ ಅಲ್ಲಿ ಇಲ್ಲಿದೆ ಜೆ ಎಂ ಎಫ್ ಸಿ ಸಿರಾದಲ್ಲಿ, ಆ ಅಲ್ಲಿ ನಡೀತಾ ಇದೆ. ಮತ್ತೆ ಎ ಸಿ ಆಫೀಸ್ಗೆ ಈ ಸಂಬಂಧಪಟ್ಟಂತ ದಾಖಲೆಗಳು ಬೇಕು, ಅದನ್ನ ಒದಗಿಸ್ತಾ ಇಲ್ಲ ತಾಲೂಕು ಆಫೀಸ್ನವರು. ಯಾಕೆ ಅಂತಂದ್ರೆ ಈಗ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥದ್ದು, ಒಂದು ಒಂದು ಎಕರೆನೇ ಕೋಟಿಗಟ್ಟಲೆ ಬೆಲೆ ಬಾಳ್ತದೆ. ಇದ್ರ ಎದುರುಗಡೆ ಇರ್ತಕ್ಕಂಥದ್ದೇ ಕೆ ಡಿ ಬಿ. ಈಗ ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಸುರಿದು ಇಲ್ಲಿ ಫ್ಯಾಕ್ಟ್ರಿಗಳಾಗ್ತಾ ಇದಾವೆ. ಹಂಗಾಗಿ ಬಹಳ ಬಹಳ ಬೆಲೆ ಬಾಳ್ತಕ್ಕಂಥ ಜಮೀನು ಇದು. ಈಗ ರಾಜಕಾರಣಿಗಳು ಇದ್ರೊಳಗಡೆ ಭಾಗಿಯಾಗಿರ್ಬೋದು ಉಳಿಸ್ಕೊಳ್ಳೋಕೋಸ್ಕರ, ಅಥವಾ ರಾಜಕಾರಣಿಗಳಿಗೆ ಸಂಬಂಧಿಕರು ಇರ್ಬೋದು ಇವರು, ಹೇಳೋದಕ್ಕೆ ಹೇಳೋದಕ್ಕೆ ಅಸಾಧ್ಯ ಆಗಿದೆ. ಅದಕ್ಕೋಸ್ಕರ ಇಪ್ಪತ್ತು ವರ್ಷಗಳಲ್ಲಿ ಯಾರ್ಯಾರು ಏನೇನ್ ಮಾಡಿದ್ದಾರೆ ಅಂತ ಅಂದ್ರೆ ಹೇಳೋದಕ್ಕೆ ಅಸಾಧ್ಯ. ಅದಕ್ಕಾಗಿ ಏಳ್ನೂರ ಮೂವತ್ತೆರಡು ಎಕರೆ ಈಗ ಸಿ ಬಿದೆ ಒಂದ್ ದೊಡ್ಡ ಹಗರಣ ಆಯ್ತು. ಅದಕ್ಕೆ ಇಂಥವ್ರೆಲ್ಲ ಬಹಳ ಒಂದ್ ಎಕರೆನೂ ತಗೊಳಕ್ ಆಗದೆ ಇರ್ತಕ್ಕಂಥವ್ರು ಆ ಮಧ್ಯವರ್ತಿಗಳು ಇವತ್ತು ನೂರಾರು ಎಕರೆ, ಇನ್ನೂರ್ ಮುನ್ನೂರ್ ಎಕರೆ ಸಾಹುಕಾರ ಹೇಗಾದ್ರು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಕೃಷ್ಣೇ ಬೈರೇಗೌಡ್ರಂತ ಅವ್ರು ಮಾತ್ರ ಇದ್ರ ಕಡೆಗೆ ಗಮನ ಕೊಟ್ರೆ ಎಲ್ಲಾ ಜಾತಿ ಬಡವರಿಗೆ ಅನುಕೂಲ ಆಗುತ್ತೆ. ಇಲ್ಲ ಅಂತಂದ್ರೆ ಇವರು ಈ ಒಂದು ತಾಲೂಕ್ ಆಫೀಸಿನ ರೆಕಾರ್ಡ್ ರೂಮ್ ಏನಿದೆ ಅವರು ಸ್ವಂತ ಜಹಾಗೀರ್ ಮಾಡ್ಕೊಂಡು ಕುಂತಿದ್ದಾರೆ. ದಯವಿಟ್ಟು ನಾನು ಕೈ ಮುಗಿದ್ ಕೇಳ್ಕೊಳ್ಳೋದಿಷ್ಟೇ. ಈಗ ಇಲ್ಲೇನೋ ಗಲಾಟೆ ಆಯ್ತು ಅಂತ ಅಂದ್ರೆ ನೋಡಿ, ಪೊಲೀಸ್ ಸಮೇತ ಇಲ್ಲಿ ಬಂದ್ ನಿಂತಿದೆ, ಒಂದು ಒನ್ ಒನ್ ಟೂ ಬಂದ್ ನಿಂತಿದೆ, ಏನೋ ಆಗುತ್ತೆ ಅಂತ. ಯಾರು ಏನೂ ಮಾಡೋಲ್ಲ ಇಲ್ಲಿ, ಯಾರು ಏನು ಮಾಡೋದಿಲ್ಲ. ಅವ್ರಿಗೆ ಎಲ್ಲರಿಗೂ ಭಯ ಇದೆ. ನಮ್ಮ ಮೊದ್ಲೇ ಎಸ್ ಸಿ ಎಸ್ ಟಿ ಅವರು ಯಾರು ಮಾಡೋದಕ್ಕಾಗುತ್ತೆ, ಅವ್ರಿಗೆ ಬಂದಿರೋದೇ ಇಲ್ಲಿ ತಪ್ಪಾಗಿದೆ. ಅದಕ್ಕೋಸ್ಕರ ಇದ್ರ ಹಿಂದ್ಗಡೆ ಈ ತರ ಅವರು ಪೊಲೀಸ್ನವ್ರು ಬಂದಿದ್ದಾರೆ ಅಂತ ಅಲ್ಲ, ಪೊಲೀಸ್ನವ್ರಿಗೆ ಯಾವ ರಾಜಕೀಯ ಒತ್ತಡ ಇದೆ ಅನ್ನೋದು ಒಂದ್ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ. ನನಗೇನಿಲ್ಲ, ನನಗೆ ಯಾರ್ಯಾರು ಏನೇನ್ ಮಾಡಿದ್ದಾರೆ ಅಂತ ರಾಜಕಾರಣಿಗಳಿಗೆ ಗೊತ್ತಿದೆ. ಒಂದು ನಮ್ಗೆ ನ್ಯಾಯ ಕೊಡದೆ ಹೋದ್ರೆ ಒಂದಿನ ಎಲ್ಲ ಈಚೆ ಬಿಚ್ಚಿಡ್ಬೇಕಾಗ್ತದೆ. ಯಾರ್ಯಾರು ಎಷ್ಟೆಷ್ಟು ಬದುಕಿದ್ದಾರೆ, ಏನ್ ಕತೆ, ಅವ್ರ ಅಪ್ಪುಗಳೇನು, ಅವ್ರ ತಾತಗಳು ಎಷ್ಟೆಷ್ಟು ಬದುಕಿದ್ರು ಅಂತ ನಮಗ್ ಚೆನ್ನಾಗ್ ಗೊತ್ತಿದೆ. ಅದಕ್ಕೋಸ್ಕರ ನ್ಯಾಯ ಕೊಡ್ಲಿ. ಯಾಕಂದ್ರೆ ಶಿರಾ ಅಂತಕ್ಕಂಥದ್ದು ಇಡೀ ದೇಶದ ಜನರು ಬಂದು ಈಗಾಗ್ಲೇ ಸೇರ್ಕೊಳ್ತಾ ಇದ್ದಾರೆ ಈ ಫ್ಯಾಕ್ಟ್ರಿಗಳಾಗ್ತಾ ಇರೋದ್ರಿಂದ. ಆ ಕಾರಣಕ್ಕೋಸ್ಕರ ಇಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದ ಜಮೀನುಗಳಿಗೆ ಯಾವುದೇ ದಾಖಲೆ ಇಲ್ದಂಗೆ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಇಲ್ಲಿನ ರಾಜಕಾರಣಿಗಳು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ, ಪ್ರಬಲ ಜಾತಿಗಳು ಮಾಡ್ತಾ ಇದ್ದಾರೆ. ಇದು ತಿದ್ಕೊಳ್ಳೋದಕ್ಕೆ ಬಹಳ ಒಳ್ಳೆ ಟೈಮ್. ಯಾಕೆಂತಂದ್ರೆ ನಾವು ನಮ್ಮ ಅಪ್ಪ ತಾತಗಳ ಕಾಲದಲ್ಲಿ ಏನ್ ಹೆಬ್ಬೆಟ್ ಗಿರಾಕಿಗಳಲ್ಲ, ನಿಮ್ಗಿನ್ನ ಹೆಚ್ಚಿಗೆ ಓದಿರ್ತಕ್ಕಂಥ ವಿದ್ಯಾವಂತರಿದ್ದೀವಿ. ಮತ್ತೆ ನಮ್ ನ್ಯಾಯ ನೀತಿ ಏನ್ ಕಾಪಾಡ್ಕೋಬೇಕು ಕಾಪಾಡ್ಕೊಂಡಿದೀವಿ. ನೀವು ನಮ್ಮನ್ನ ಅರ್ಥ ಮಾಡ್ಕೊಂಡು ನಮ್ ಜನಾಂಗಕ್ಕೆ, ನಮ್ಮ ಎಸ್ ಸಿ ಎಸ್ ಟಿಗಳಿಗೆ ನೀವು ನ್ಯಾಯ ಕೊಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಇಲ್ಲಿ ಯಾವುದೇ ರೀತಿ ಆ ಒಂದು ಆ ಪರ್ಮನೆಂಟ್ ಕಟ್ಟಡಗಳಾಗ್ಲಿ ಏನು ಇದಾಗ್ದಂಗೆ ಒಂದ್ ನೋಡ್ಕೊಂಡ್ರಾಯ್ತು. ಏನ್ ಈಗ ಏನ್ ಪೊಲೀಸ್ ಇಲಾಖೆಯವ್ರು ಏನ್ ಬಂದಿದ್ದಾರೆ, ಇಲ್ಲೇನೋ ಗಲಾಟೆ ಆಗತ್ತೆ, ಯಾರು ಗಲಾಟೆ ಆಗಲ್ಲ. ಇಲ್ಲಿ ಗಲಾಟೆ ಆದ್ರೆ ಪಾಪ ನಮ್ಮ ಹುಡುಗರು ಅವ್ರ ಹೆಂಡತಿ ಮಕ್ಳು ಅವರು ಜೈಲ್ಗೆ ಹೋದ್ರೆ ಏನಾಗ್ಬೇಕು ಅವ್ರ ಹೆಂಡತಿ ಮಕ್ಳೆಲ್ಲ. ಅದಕ್ಕೆ ಅವರ ಕಾನೂನು ತಿಳುವಳಿಕೆ ಇದೆ. ಇಲ್ಲೇನೋ ದೊಡ್ಡದಾಗಿದಾದ್ರೆ ತಿರ್ಗಿ ಅದೊಂದು ಇನ್ನೊಂದ್ ಕೇಸ್ ಆಗಿ ಅದೊಂದು ಎವಿಕ್ಷನ್ ಮಾಡ್ಸೋದಕ್ಕೆ ಇನ್ನೊಂದ್ ತಲೆನೋವು ಆಗುತ್ತೆ ಅಂತ ಹೇಳಿ ಕೇಳ್ಕೊಳ್ತಾ ಇದಾರೆ. ಅದಕ್ಕೆ ಎ ಸಿ ಆಫೀಸ್ಗೆ ಒಂದ್ ಇದನ್ನ ಕೊಟ್ರೆ, ಆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೊಟ್ರೆ ಅವ್ರು ಬದುಕೊಂತಾರೆ. ಈ ತರದ ಸಾವಿರಾರು ಜನ ಬದುಕೊಳ್ತಾರೆ. ದಯವಿಟ್ಟು ಕಾನೂನಲ್ಲಿ ಅವಕಾಶ ಇದೆ, ಕಾನೂನು ಮಾಡಿರೋದು ನಾವಲ್ಲ, ಇತ್ತೀಚಿನ ಪಿ ಟಿ ಸಿ ಎಲ್ ಕಾನೂನೆಲ್ಲ ನೀವೇ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಆ ಕ್ರಾಂತಿಕಾರಿ ಬದಲಾವಣೆ ತರ್ತಿರ್ತಕ್ಕಂಥ ನಮ್ಮ ಕೃಷ್ಣ ಬೈರೇಗೌಡರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಗೆ ಮುಂದಿನ ದೊಡ್ಡ ಭವಿಷ್ಯ ಇದೆ, ಎಲ್ಲಾ ರಾಜಕಾರಣಿಗಳಿಗಿನ್ನ ನಿಮಗೆ ದೊಡ್ಡ ಭವಿಷ್ಯ ಇದೆ. ನಿಮ್ಮಂತವ್ರು ಇದ್ರೆ ಈ ದೇಶನೂ ಉದ್ಧಾರ ಆಗುತ್ತೆ, ಈ ರಾಜ್ಯನೂ ಉದ್ಧಾರ ಆಗುತ್ತೆ. ಸರ್ವೇ ಜನ ಸುಖಿನೋ ಭವಂತಿ ಅಂತ ಏನು ದೊಡ್ಡ ಮನಸ್ಸಿರ್ತಕ್ಕಂಥ ನೀವು ಸಿರಾ ತಾಲೂಕಿನ ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಗ್ಗೆ ತಾವು ಗಮನ ಹರಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು.